Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ವಿದ್ಯಾರ್ಥಿನಿ ಚಿಕಿತ್ಸೆಗಾಗಿ ಸಹಾಯಧನಕ್ಕೆ ಮನವಿ. ಶಿವಮೊಗ್ಗದ ಬೊಮ್ಮನಕಟ್ಟೆಯಲ್ಲಿ ವಾಸವಾಗಿರುವ ಹರ್ಷಿತ ಎಂಬ 5ನೇ ತರಗತಿಯ ವಿದ್ಯಾರ್ಥಿನಿಗೆ ಬೆನ್ನು ಮೂಳೆ ಬಾಗುವ ಸಮಸ್ಯೆ ಇದೆ. ಆಸ್ಪತ್ರೆಗಳಲ್ಲಿ ತೋರಿಸಿದಾಗ, ಚಿಕಿತ್ಸೆಗಾಗಿ ದೊಡ್ಡ ಮೊತ್ತದ ಹಣ ಬೇಕಾಗುತ್ತದೆ ಎಂದು ಹೇಳಲಾಗಿದೆ. ಹರ್ಷಿತದ ತಾಯಿ ಲಕ್ಷ್ಮಿ ಅವರು ಹಲವು ಆಸ್ಪತ್ರೆಗಳಲ್ಲಿ ತೋರಿಸಿದ್ದಾರೆ, ಆದರೆ ಚಿಕಿತ್ಸೆಗಾಗಿ ಬೇಕಾಗುವ ಹಣ ಅವರಿಗೆ ಸಿಗುತ್ತಿಲ್ಲ. ಹರ್ಷಿತದ ಹೃದಯ ಸಮಸ್ಯೆಗೂ ಚಿಕಿತ್ಸೆ ಪಡೆದಿದ್ದಾರೆ. ಈಗ ಬೆನ್ನು ಮೂಳೆ ಬಾಗುವ ಸಮಸ್ಯೆಗೆ ಚಿಕಿತ್ಸೆಗಾಗಿ ಸಹಾಯಧನ ಕೋರಿದ್ದಾರೆ. ಹರ್ಷಿತದ ಚಿಕಿತ್ಸೆಗಾಗಿ ಸಹಾಯ ಮಾಡಲು ಬಯಸುವವರು ಲಕ್ಷ್ಮಿ ಅವರನ್ನು ಸಂಪರ್ಕಿಸಬಹುದು. ನಿಮ್ಮ ಸಹಾಯದಿಂದ ಹರ್ಷಿತ ತನ್ನ ಚಿಕಿತ್ಸೆಯನ್ನು ಪಡೆಯಬಹುದು ಮತ್ತು ತನ್ನ ಭವಿಷ್ಯವನ್ನು ರೂಪಿಸಿಕೊಳ್ಳಬಹುದು. ಹರ್ಷಿತದ ಚಿಕಿತ್ಸೆಗಾಗಿ ಸಹಾಯ ಮಾಡಲು ಬಯಸುವವರು ಕೆಳಗಿನ ವಿವರಗಳನ್ನು ಬಳಸಿ ಸಂಪರ್ಕಿಸಬಹುದು. ತಾಯಿ ಹೆಸರು: ಲಕ್ಷ್ಮಿ. ವಿದ್ಯಾರ್ಥಿನಿ ಹೆಸರು: ಹರ್ಷಿತ. ವಾಸಸ್ಥಳ: ಬೊಮ್ಮನಕಟ್ಟೆ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ: 81478 38574. ನಾವು ಹರ್ಷಿತಗೆ ಸಹಾಯ ಮಾಡೋಣ ಮತ್ತು ಅವಳ ಭವಿಷ್ಯವನ್ನು ರೂಪಿಸೋಣ. ನಿಮ್ಮ ಸಹಾಯಕ್ಕಾಗಿ ಧನ್ಯವಾದಗಳು. ಹರ್ಷಿತದ ಚಿಕಿತ್ಸೆಗಾಗಿ ಸಹಾಯ ಮಾಡಲು ಬಯಸುವವರು ತಮ್ಮ ಸಹಾಯವನ್ನು ಕೆಳಗಿನ ಬ್ಯಾಂಕ್ ಖಾತೆಗೆ ವರ್ಗಾಯಿಸಬಹುದು. ಖಾತೆ ಹೆಸರು: ಲಕ್ಷ್ಮಿ. ಬ್ಯಾಂಕ್ ಹೆಸರು: ಕೆನರಾ ಬ್ಯಾಂಕ್. ಖಾತೆ ಸಂಖ್ಯೆ: 19,15,225,12,724. IFSC code: CNRB0011915. Google, PhonePe ಮಾಡುವವರು ಮೊಬೈಲ್ 8147838574ಗೆ. ನಿಮ್ಮ ಸಹಾಯಕ್ಕಾಗಿ ಧನ್ಯವಾದಗಳು. ಹರ್ಷಿತದ ಚಿಕಿತ್ಸೆಗಾಗಿ ಸಹಾಯ ಮಾಡಲು ಬಯಸುವವರು ತಮ್ಮ ಸಹಾಯವನ್ನು ಕಳುಹಿಸಬಹುದು. ಹರ್ಷಿತದ ಕಥೆ ಕೇವಲ ಒಂದು ಕಥೆಯಲ್ಲ, ಇದು ಒಂದು ವಾಸ್ತವ. ಇದು ನಮ್ಮ ಸಮಾಜದಲ್ಲಿರುವ ಅನೇಕ ಮಕ್ಕಳ ಕಥೆಯಾಗಿದೆ. ನಾವು ಅವರಿಗೆ ಸಹಾಯ ಮಾಡೋಣ ಮತ್ತು ಅವರ ಭವಿಷ್ಯವನ್ನು ರೂಪಿಸೋಣ. ನಿಮ್ಮ ಸಹಾಯಕ್ಕಾಗಿ ಧನ್ಯವಾದಗಳು.
ನಾವು ಬೊಮ್ಮನಕಟ್ಟೆ, ಶಿವಮೊಗ್ಗ. ಸರ್ಕಾರಿ ಸ್ಕೂಲಲ್ಲಿ ಮಗಳು ಓದ್ತಿದ್ದಾಳೆ, GK ಸ್ಕೂಲಲ್ಲಿ. ಈಗ 5ನೇ ಕ್ಲಾಸ್ ಓದ್ತಿದ್ದಾಳೆ. ನಮಸ್ತೆ, ನನ್ನ ಹೆಸರು ಲಕ್ಷ್ಮಿ ಅಂತ. ನನ್ನ ಮಗಳು ಹರ್ಷಿತಾ ಅಂತ. ಅವಳಿಗೆ ಸ್ವಲ್ಪ ಬೆನ್ಮೂಳೆ ಪ್ರಾಬ್ಲಮ್ ಇದೆ, ಬೆಂಡಾಗಿದೆ. 4 ವರ್ಷ ಕೆಳಗೆ ಹಾರ್ಟಲ್ಲಿ ಹೋಲಿತ್ತು, ಅದು ಆಪ್ರೇಷನ್ ಮಾಡಿಸಿದ್ದೀವಿ. ನನಗೂ ನಮ್ಮ ಮನೆಯವರಿಲ್ಲ, 5 ವರ್ಷ ಆಯ್ತು ತೀರೋಗಿ. ಈಗ GK ಸ್ಕೂಲಲ್ಲಿ ಓದ್ತಿದ್ದಾಳೆ ನನ್ನ ಮಗಳು, ಬೊಮ್ಮನಕಟ್ಟೆ, ಶಿವಮೊಗ್ಗ.
ಸ್ವಲ್ಪ ಸಹಾಯ ಬೇಕಂತ ಎಲ್ಲರೂ ಕೇಳ್ತಾ ಇದ್ದೀನಿ.
ಎಷ್ಟನೇ ಕ್ಲಾಸ್ ಓದ್ತಾ ಇರೋದು?
ಈಗ 5ನೇ ಕ್ಲಾಸ್ ಓದ್ತಿದ್ದಾನೆ ಮಗಳು. ಮಗ ಒಬ್ಬ ಇದ್ದಾನೆ, ಅವನಿಗೆ SS ಓದ್ತಿದ್ದಾನೆ.
ನಿಮ್ಮ ಹಸ್ಬೆಂಡ್ ಏನು ಮಾಡ್ತಿದ್ದಾರೆ?
ಹಸ್ಬೆಂಡ್ ಇಲ್ಲ, ತೀರೋಗಿದ್ದಾರೆ, 5-6 ವರ್ಷ ಆಯಿತು. ಅದಕ್ಕೆ
ಮುಂಚೆ ಏನು ವರ್ಕ್ ಮಾಡ್ತಿದ್ರು ಅವರು?
ಹ್ಞೂ.
ಮುಂಚೆ ಏನು ವರ್ಕ್ ಮಾಡ್ತಿದ್ರು?
ಏನು ವರ್ಕ್ ಮಾಡ್ತೀರು?
ಯಾರು? ನಮ್ಮ ಮನೆಯವರು.
ಹ್ಞೂ.
ಅವ್ರು ಬಟ್ಟೆ ವ್ಯಾಪಾರ ಮಾಡ್ತಿದ್ರು, ಬೀದಿ ಬೀದಿಲಿ ಬಟ್ಟೆ ವ್ಯಾಪಾರ ಮಾಡೋರು.
ನೀವು ಏನು ಕೆಲಸ ಮಾಡ್ತೀರಮ್ಮ?
ನಾವು ಇಲ್ಲಿ ಬಟ್ಟೆ ಅಂಗಡಿಗೆ ಹೋಗ್ತೀವಿ ಸರ್. ನಾವು ಕೆಲ್ಸಕ್ಕೆ ಹೋಗೋರು, ಮನೆ ಕೆಲ್ಸಕ್ಕೆ ಹೋಗ್ತೀವಿ, ಬಟ್ಟೆ ಅಂಗಡಿ ಕೆಲ್ಸಕ್ಕೆ ಹೋಗ್ತೀವಿ. ಅದಕ್ಕೆ ಹೆಲ್ಪ್ ಬೇಕಂತ ಕೇಳ್ತಾ ಇದ್ದೀನಿ ಸರ್.
ಈಗ ಫೋನ್ಪೇ ಏನಾರು ಇದೆ ನಿಮ್ಮದು ಸಹಾಯಧನಕ್ಕೆ?
ಹಾಂ, ಫೋನ್ಪೇ ಎಲ್ಲ ಇದೆ ಸರ್.
ಫೋನ್ ಹೇಳಿ.
ಫೋನ್ ನಂಬರ್ ಹೇಳಿ.
Phone number 88147838574.
ಹೇಳಿ.
ನನಗೆ ಮಲ್ಕೊಂಡಾಗ ಬೆನ್ನು ನೋವಾಗುತ್ತೆ, ಮಲ್ಕೊಂಡು ಎದ್ದಾಗ ಸ್ವಲ್ಪ ನೋವಾಗುತ್ತೆ, ಜಾಸ್ತಿ ಹೊತ್ತು ಕೂರೋಕ್ಕಾಗಲ್ಲ.
ಹ್ಞೂ. ಕೂರೋಕ್ಕಾಗಲ್ಲ. ಹ್ಞೂ. ಮತ್ತು ಶಾಲೆಗೆ ಹೋಗ್ತೀಯಲ್ಲಮ್ಮ? ಶಾಲೆಗೆ ಹೋಗ್ತೀಯಾ? ಈಗಲೂ ಹೋಗ್ತಾ ಇದೆಯಾ?
ಹ್ಞೂ.
ಶಾಲೆಗೆ ಹೋಗ್ತಾ ಇದೆಯಾ? ಹೋಗಿ ಅಲ್ಲಿ ಶಾಲೆಲಿ ಕುತ್ಕೊಂಡಾಗ ಪೆನ್ನು ನೋವು, ನಿಂತ್ಕೊಂಡ್ರೆ ನೋವಾಗುತ್ತಾ? ಕುತ್ಕೊಂಡ್ರೆ?
ಕುತ್ಕೊಂಡ್ರೆ ನೋವು.
ಹಾಂ,
ಜಾಸ್ತಿ ಹೊತ್ತು ಕೂತ್ಕೊಂಡ್ರೆ ನೋವಾಗುತ್ತೆ.
ಹ್ಞೂ, ಕುತ್ಕೊಂಡ್ರೆ ನೋವಾಗುತ್ತೆ. ಹ್ಞೂ ಹ್ಞೂ. ಮಲ್ಕೊಂಡ್ರೆ ಸ್ವಲ್ಪ ಪೈನ್, ಬೆನ್ನು ನೋವಾಗುತ್ತಾ?
ಮಲ್ಕೊಂಡ್ರು ಬೆನ್ನು ನೋವು ಬರುತ್ತೆ.
ಹ್ಞೂ. ಹೇಳು.
ನನ್ನ ಮಗಳಿಗೆ ನಾವು ತುಂಬ ಕಷ್ಟದಲ್ಲಿದ್ದೀವಿ, ಯಾರೂ ಹೆಲ್ಪ್ ಮಾಡೋರಿಲ್ಲ ನಮಗೆ. ಯಾರು ಯಾರು ನಿಂತು ಸಹಾಯ ಮಾಡಿ ನನ್ನ ಮಗಳಿಗೆ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ.